ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ವಿಚ್ಚೇದನ ಕೊಡಿಸಿದ ಪಾಠ. ನಿಶಾಂತ್ ಮತ್ತು ದಿಲೀಪ್ ಅಣ್ಣ ತಮ್ಮಂದಿರು. ಅದೊಂದು ದಿನ ನಿಶಾಂತ್ ಆಫೀಸಿನಲ್ಲಿದ್ದಾಗ ಅವನ ತಾಯಿ ಫೋನ್ ಮಾಡಿ, ನಿಶಾಂತ್ ಬೇಗ ಬಾರೋ, ದಿಲೀಪ್ ವಿಷ ಕುಡಿದಿದ್ದಾನೆ ಎನ್ನುತ್ತಾ ಕಾವೇರಿಯವರು ತನ್ನ ಹಿರಿಯ ಮಗನಿಗೆ ಫೋನ್ನಲ್ಲಿ ಹೇಳಿ ಕಾಲ್ ಕಟ್ ಮಾಡುವರು. ನಿಶಾಂತ್ ತಾಯಿಯ ಮಾತು ಕೇಳಿದವನೇ ಹಾಸ್ಪಿಟಲ್ಗೆ ಧಾವಿಸಿ ಬರುವನು. ತಾಯಿ ಕಾವೇರಿ ಎದೆ ಬಡಿದುಕೊಂಡು ಅಳುತ್ತಿದ್ದಳು. ನಿಶಾಂತ್ನನ್ನು ನೋಡಿದವಳೇ ಮತ್ತಷ್ಟು ಜೋರಾಗಿ ಅಳಲು ಶುರುವಿಟ್ಟುಕೊಂಡರು. ಅಯ್ಯೋ ನಿಶಾಂತ್, ಎಂತಹ ಕೆಲಸ ಮಾಡಿಕೊಂಡ ನಿನ್ನ ತಮ್ಮ ಎಂದು ಜೋರಾಗಿ ಅಳುವುದನ್ನು ನೋಡಿದ ನಿಶಾಂತ್, ಅಮ್ಮ ಸಮಾಧಾನ ಮಾಡಿಕೋ, ಡಾಕ್ಟರ್ ಹತ್ತಿರ ವಿಚಾರಿಸುತ್ತೇನೆ, ಸ್ವಲ್ಪ ಸುಮ್ಮನೆ ಇರಮ್ಮ ಎನ್ನುತ್ತಾ ಮಗ ತಾಯಿಯನ್ನು ಸಮಾಧಾನಿಸಿದ. ಸ್ವಲ್ಪ ಸಮಯದ ನಂತರ ಆಪರೇಷನ್ ಥಿಯೇಟರ್ನಿಂದ ಹಿರಿಯ ವೈದ್ಯರೊಬ್ಬರು ಬಂದರು. ಡಾಕ್ಟರ್, ನಾನು ನಿಶಾಂತ್ ಅಂತ, ದಿಲೀಪ್ನ ಅಣ್ಣ. ಹೇಗಿದೆ ಸರ್ ಅವನ condition? Don't worry, is out of danger. ಆದರೂ ಇವತ್ತು I C ಯುನಲ್ಲಿ ಇರಲಿ, ಆಮೇಲೆ ಡಿಸ್ಚಾರ್ಜ್ ಮಾಡಿಕೊಂಡು ಹೋಗಬಹುದು, ಸರಿನಾ? ಅವರ ಮಾತುಗಳನ್ನು ಕೇಳಿ ನಿಶಾಂತ್ ತಾಯಿಯನ್ನು ನೋಡಿ, ಅಮ್ಮ ಡಾಕ್ಟರ್ ಹೇಳಿದರು ತಾನೆ ಅವನಿಗೆ ಏನೂ ಆಗಿಲ್ಲ ಅಂತ, ಈಗಲಾದರೂ ಸಮಾಧಾನ ಮಾಡಿಕೊಳ್ಳಮ್ಮ. ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ನಿಶಾಂತ್, ಅವಳಿದ್ದಾಳಲ್ಲ, ಅವಳು ನನ್ನ ಮಗನನ್ನು ನುಂಗದೆ ಬಿಡೋದಿಲ್ಲ. ಯಾವ ಪಾಪಕ್ಕೆ ನನ್ನ ಮಗನನ್ನು ಗಂಟು ಬಿದ್ದಳು ಅವಳು, ಥೂ ಎನ್ನುತ್ತಾ ಆಡಬಾರದ ಮಾತುಗಳೆಲ್ಲವನ್ನು ಬಳಸಿ ತನ್ನ ಸೊಸೆಗೆ ಬೈಯುತ್ತಿದ್ದಳು. ದಿಲೀಪನ ಹೆಂಡತಿ ರೇಖಾ ಗಂಡನಿಂದ ಬೇರೆಯಾಗಿ ವರ್ಷವಾಗಿತ್ತು. ಆಕೆ ವಿಚ್ಛೇದನ ಕೋರಿ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದಳು. ಅದರ ಜೊತೆಗೆ ಅವಳ ಜೀವನೋಪಾಯಕ್ಕಾಗಿ ಪರಿಹಾರವನ್ನು ಕೇಳಿದಳು. ಹೀಗಾಗಿ ನ್ಯಾಯಾಲಯ ತನ್ನ ಕೊನೆಯ ತೀರ್ಮಾನವನ್ನು ರೇಖಾಳ ಪರವಾಗಿ ನೀಡಿತ್ತು. ಕೋರ್ಟು ಕಚೇರಿ ಅಂತ ಮದುವೆ ಆದ ಕೆಲವೇ ಸಮಯಕ್ಕೆ ದಿಲೀಪ್ ಓಡಾಡಲು ಆರಂಭಿಸಿದ್ದ. ವಿಚ್ಛೇದನ ಬೇಡ ಅಂತ ಅವನ ವಾದವಾಗಿತ್ತು. ಏನಾದರೂ ತಪ್ಪು ಸಂಭವಿಸಿದ್ದರೆ ಎಲ್ಲವನ್ನು ಕ್ಷಮಿಸಿ ಜೊತೆಯಾಗಿ ಬಾಳೋಣ ಎಂದು ಗೋಗರೆದುಕೊಂಡ ರೇಖಾಳೊಂದಿಗೆ. ಹೆಂಡತಿಗೆ ಎಷ್ಟೇ ಬಾರಿ ತಿಳಿ ಹೇಳಿದರೂ ಆಕೆ ಮಾತ್ರ ವಿಚ್ಛೇದನ ಬೇಕೇ ಬೇಕು ಅಂತ ಹಠ ಹಿಡಿದು ಕುಳಿತಳು. ದಿಲೀಪ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡುವಳು. ಅಷ್ಟೇ ಅಲ್ಲದೆ ಮಹಿಳಾ ಸಂಘಟನೆಗಳನ್ನು ಕರೆತಂದು ಮನೆಯ ಮುಂದೆ ಗಲಾಟೆ ಮಾಡಿಸುತ್ತಿದ್ದಳು.
ಅವಳ ಎಲ್ಲ ಕಿರಿಕಿರಿಗಳನ್ನು ಅವನು ಸಮಾಧಾನದಿಂದಲೇ ತಡೆದುಕೊಂಡಿದ್ದ. ಇದೆಲ್ಲ ಸಾಲದು ಎಂದು ಅವಳು ಹೇಳಿದ ಎಲ್ಲ ಸುಳ್ಳುಗಳನ್ನು ನಂಬಿ ಮಹಿಳಾ ಆಯೋಗವು ಆಕೆಯ ಬೆಂಬಲಕ್ಕೆ ನಿಂತಿದ್ದರಿಂದ ದಿಲೀಪ್ ಕಂಗಾಲಾಗಿ ಹೋಗಿದ್ದ. ಮೊದಲೇ ಶಾಂತ ಸ್ವಭಾವದವನಾಗಿದ್ದರಿಂದ ತನ್ನ ನೋವುಗಳನ್ನು ತನ್ನೊಳಗೆ ಅನುಭವಿಸುತ್ತಿದ್ದ. ಒಂದು ಕಡೆ ಪೊಲೀಸ್ನವರ ಕಿರಿಕಿರಿ ಬೇರೆ. ವರದಕ್ಷಿಣೆಗೋಸ್ಕರ ನಿಮ್ಮ ಹೆಂಡತಿಗೆ ತುಂಬ ಟಾರ್ಚರ್ ಕೊಡ್ತಿದ್ದೀರಿ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ, ನಡೆಯಿರಿ ಪೊಲೀಸ್ ಸ್ಟೇಷನ್ಗೆ ಎಂದು ಹೇಳಿ ಸ್ಟೇಷನ್ನಿನಲ್ಲಿ ಅವನಿಗೆ ತುಂಬ ಹಿಂಸೆ ನೀಡುವರು. ಇಂದು ಕೊನೆಯ ತೀರ್ಪು ಆಕೆಯ ಪರವೇ ಬಂದಿದ್ದರಿಂದ ಯಾವುದನ್ನು ಯೋಚಿಸದೆ ಹಿಂದು ಮುಂದು ನೋಡದೆ ವಿಷ ಕುಡಿದು ಬಿಟ್ಟ. ತಾನು ವಿಷ ಕುಡಿದಿದ್ದನ್ನು ಬಚ್ಚಿಟ್ಟು ತಾಯಿಯೊಂದಿಗೆ ಎಲ್ಲದಕ್ಕೂ ಕ್ಷಮೆ ಕೇಳಲು ಬಂದಿದ್ದ. ಅವನ ನಡವಳಿಕೆಯಿಂದ ಸಂಶಯಗೊಂಡ ತಾಯಿಗೆ ಅವನು ವಿಷ ಕುಡಿದಿದ್ದಾನೆ ಎಂದು ಅರಿತುಕೊಳ್ಳಲು ಹೆಚ್ಚಿನ ಸಮಯ ಬೇಕಾಗಲಿಲ್ಲ. ತಕ್ಷಣವೇ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಬರುವರು. ಈ ಘಟನೆಗಳೆಲ್ಲ ನಡೆದು ಸ್ವಲ್ಪ ತಿಂಗಳು ಕಳೆದ ನಂತರ ಮಹಿಳಾ ಆಯೋಗ ಮತ್ತು ಮಹಿಳಾ ಸಂಘಟನೆಗಳು ದಿಲೀಪನ ಮನೆಗೆ ಬರುವರು. ಕ್ಷಮಿಸಿ ದಿಲೀಪ್, ನಿಮ್ಮ ಸಂಸಾರ ಹಾಳಾಗುವುದಕ್ಕೆ ಒಂದು ರೀತಿಯಲ್ಲಿ ನಾವು ಕಾರಣವಾಗಿ ಬಿಟ್ಟೆವು. ನಿಮ್ಮ ವಿಷಯವನ್ನು ಕೂಲಂಕುಷವಾಗಿ ತನಿಖೆ ಮಾಡಿದಾಗ ನಮಗೆ ಎಲ್ಲ ವಿಷಯ ತಿಳಿದು ಬಂದಿದೆ. ನಿಮ್ಮ ಹೆಂಡತಿ ರೇಖಾಳಿಗೆ ನಿಮ್ಮೊಂದಿಗೆ ಮದುವೆ ಆಗುವ ಮುಂಚೆ ಆಕೆ ಮತ್ತೊಬ್ಬನನ್ನು ಮದುವೆಯಾಗಿದ್ದಳು. ಅಷ್ಟೇ ಅಲ್ಲ, ಇನ್ನೊಂದು ವಿಷಯವೂ ತಿಳಿಯಿತು. ಆಸ್ತಿ ಮತ್ತು ಹಣಕ್ಕಾಗಿ ಆಕೆ ನಿಮಗೆ ಮೋಸ ಮಾಡಿದಂತೆ ಇನ್ನೂ ಹಲವಾರು ಜನರಿಗೆ ಮೋಸ ಮಾಡಿದ್ದಾಳೆ. ಮದುವೆಯಾಗಿ ಮೋಸ ಮಾಡುವುದೇ ಅವಳ ಕಸುಬಾಗಿತ್ತು ಎಂದು ತಿಳಿದು ಬಂದಿದೆ. ಅದೂ ಅಲ್ಲದೆ ಅವಳೊಂದಿಗೆ ಅಪ್ಪ ಅಮ್ಮನಂತೆ ನಾಟಕವಾಡುತ್ತಿದ್ದವರು ನಮ್ಮ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಹೀಗಾಗಿ ಆಕೆ ಮಾಡಿದ ಎಲ್ಲ ಮೋಸಗಳನ್ನು ಸಾಕ್ಷಿ ಸಮೇತ ಕಲೆ ಹಾಕಿ ತಂದಿದ್ದೇವೆ. ಆಕೆಯ ಮೇಲೆ ಮತ್ತು ಅವರ ಎಲ್ಲರ ಮೇಲೆ ನಾವು ಪುನಃ ಕೇಸ್ ಹಾಕಿದ್ದೇವೆ. ನಿಮ್ಮ ಮದುವೆಯನ್ನು ಅಸಿಂಧುಗೊಳಿಸಿಕೊಳ್ಳಿ. ನಿಮಗೆ ಆಗಿದ್ದ ಅನ್ಯಾಯಕ್ಕೆ ನ್ಯಾಯ ಸಿಗಲಿ. ನಿಮ್ಮೊಂದಿಗೆ ನಮ್ಮ ಸಂಘಟನೆ ಎಂದಿಗೂ ಇರುತ್ತದೆ ಎಂದು ಹೇಳಿ ಮಹಿಳಾ ಸಂಘಟಕರು ಹೊರಟು ಹೋದರು. ಇತ್ತ ದಿಲೀಪನ ತಾಯಿ ಕಾವೇರಿಯವರು ದಿಲೀಪ್ಗೆ ಇಷ್ಟವಿಲ್ಲದಿದ್ದರೂ ರೇಖಾಳನ್ನು ತಾವೇ ನೋಡಿ ಮದುವೆ ಮಾಡಿಸಿದ್ದರು.
ಅವಳನ್ನು ಮದುವೆ ಮಾಡಿಸಿದ್ದರಿಂದ ತಾನು ಏನೆಲ್ಲ ಕಷ್ಟಪಡಬೇಕಾಯಿತು ಎಂದು ನಿಟ್ಟುಸಿರು ಬಿಟ್ಟರು. ಕೊನೆಗೆ ದಿಲೀಪ್ ಇಷ್ಟಪಟ್ಟಿದ್ದ ತನ್ನ ಬಾಲ್ಯದ ಗೆಳತಿ ಅಹಲ್ಯಾಳನ್ನು ಮನೆ ಸೊಸೆಯಾಗಿ ಸ್ವೀಕರಿಸಿದರು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.